ಸರ್ಕಾರದ ವಿರುದ್ಧ ಪ್ರತಿಭಟನೆ, ಪೆನ್ಡ್ರೈವ್ ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಆಗ್ರಹ. Nelamangala ನಗರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಪ್ರತಿಭಟನೆ. ಡಿಕೆ ಶಿವಕುಮಾರ್ ಹಾಗೂ ಶಿವರಾಮೇಗೌಡ ಫೋಟೋಗೆ ನಾಮ ಹಾಕಿ ಆಕ್ರೋಶ. Nelamangala ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಮೆರವಣಿಗೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಪ್ರತಿಭಟನೆಯಲ್ಲಿ ನೂರಾರು ಮೈತ್ರಿ ನಾಯಕರು ಭಾಗಿ. ಕೂಡಲೇ ಪ್ರಕರಣ ಸಿಬಿಐಗೆ ನೀಡುವಂತೆ ಪ್ರತಿಭಟನೆ. ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, P C M B, P C M C S, C E B A, S E B A, P U C, J E E mains advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ಇವತ್ತು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಏನು ಸುಮಾರು ಹದಿನೈದು ದಿನಗಳಿಂದ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕೆಟ್ಟ ಗಳಿಗೆನ ನಾವು ಇಲ್ಲಿ ಪ್ರಜ್ವಲ್ ಪರ ಖಂಡಿತ ಕೂಡ ಬಂದಿಲ್ಲ. ಪ್ರಜ್ವಲ್ನ ಬಿಡುಗಡೆ ಮಾಡಬೇಡಿ, ರೇವಣ್ಣರ ಮೇಲೆ ಕೇಸ್ ಹಾಕ್ಬೇಡಿ ಅಂತ ನಾವು ಕೂಡ ಬಂದಿಲ್ಲ. ಬಟ್ ರಾಜ್ಯ ಸರ್ಕಾರ ತನ್ನ ಅಧಿಕಾರನ ದುರುಪಯೋಗ ಪಟ್ಕೊಂಡು, ರಾಜ್ಯ ಸರ್ಕಾರ ಇರ್ತಕ್ಕಂಥ ಅಧಿಕಾರಿಗಳನ್ನ ದುರುಪಯೋಗ ಪಟ್ಕೊಂಡು ಸತ್ಯಾಸತ್ಯತನ ಕೋರ್ಟ್ ಮುಂದೆ ತರೋದಕ್ಕೂ ಮುಂಚೆ ಕೋರ್ಟ್ ಮುಂದೆ ತರೋದಕ್ಕೂ ಮುಂಚೆ ಕಿಡ್ನಾಪ್ ಕೇಸ್ ಹಾಕಿ ರೇವಣ್ಣವ್ರನ್ನ ಕಾನೂನು ಬಂದಿಟ್ಟಿರ್ತಕ್ಕಂಥದ್ದಕ್ಕೆ ನಮ್ಮ ಧಿಕ್ಕಾರ ಕೂಗ್ಲಿಕ್ಕೋಸ್ಕರ ನಾವು ಬಂದಿದ್ದೀವಿ. ನಮ್ದು ಪ್ರಜ್ವಲ್ ಅವ್ರನ್ನ ಯಾಕೆ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ರಿ, ಯಾಕೆ ಇದನ್ನು ಮಾಡೋದು ಅಂತಕ್ಕಂಥ ನಾವು ಕೇಳಲಿಕ್ಕೆ ಹೋಗಲ್ಲ. ಬಟ್ ಆದ್ರೆ ಒಂದಂತೂ ಸತ್ಯ, ಈ ತರ ಹೆಣ್ಮಕ್ಳನ್ನ ಮುಂದಿಟ್ಕೊಂಡು ಸಿ ಡಿ ಮಾಡಿಸೋದ್ರ ಮುಖಾಂತರ ಯಾರು ಯಾರೇ ಪಕ್ಷದಲ್ಲಾಗಿರೋ ರಾಜಕೀಯ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಸಣ್ಣ ಸಲಹೆ ಅಷ್ಟೇ. ಈ ತರ ಇನ್ನೊಬ್ಬರನ್ನ ಮುಂತುಗ್ ಬಿಟ್ಟು, ಹೆಣ್ಮಕ್ಳನ್ನ ಮುಂತುಗ್ ಬಿಟ್ಟು ಪೆನ್ಡ್ರೈವ್ ಮಾಡಿಸೋದ್ರ ಮುಖಾಂತರ ಆ ಪ್ರಜ್ವಲ್ಗೆ ಅವರು ನಮ್ಮ ಪಕ್ಷದ ಜೆ ಡಿ ಎಸ್ ಪಕ್ಷದ ಒಬ್ಬ ಮುಖಂಡರು ಕೂಡ ಹೇಳಿಕ್ ಬಯಸ್ತೀನಿ, ದಯಮಾಡಿ ಅಕಸ್ಮಾತ್ ಯಾರೋ ಮಾಧ್ಯಮ ನೀವು ನೋಡ್ತಾ ಇದ್ರೆ ಒಂದು ದೇವೇಗೌಡರ ಕುಟುಂಬದ ಗೌರವ ಉಳಿಬೇಕು ಅಂತಕ್ಕಂಥ ನಿನ್ನ ನೈತಿಕ ತಗದಿದ್ರೆ ನೀನು ಆದಷ್ಟು ಬೇಗ ರಾಜ್ಯಕ್ಕೆ ಬಂದ್ಬಿಡ್ಬೇಕಾ, ರಾಷ್ಟ್ರ ಆಗ್ಲಿ ನಂದೇನು ಅಭ್ಯಂತರ ಬಂದ್ಬಿಡ್ಬೇಕಾತ ಅಂತಕ್ಕಂಥ ಒಂದು ಸಣ್ಣ ಸೂಚನೆ. ಯಾಕೆಂದ್ರೆ ತಪ್ಪು ಮಾಡೋಣ ಇಲ್ವಾ ಅಂತಕ್ಕಂಥದ್ದು ಹೇಳಲಿಕ್ಕೆ ಏನು ರಾಜ್ಯ ಸರ್ಕಾರದ ಕೈಲಿ ಆಗಲ್ಲ, ಅದನ್ನ ತೀರ್ಮಾನ ಮಾಡ್ತಕ್ಕಂಥದ್ದು ಕೋರ್ಟು. ಅವ್ರನ್ನ ಎದುರಿಸಿ, ಅಧಿಕಾರ ದುರುಪಯೋಗ ಪಟ್ಟು ಎದುರಿಸಿ, ಇವತ್ತು ಮೊನ್ನೆ ನೀವು ಕೂಡ ನೋಡಿದ್ರಿ, ಒಂದು ಯಡಿಯೂರು ರೇವಣ್ಣನ ಮೇಲೆ ಕೇಸ್ ಹಾಕಿದ ಮೂರೇ ದಿವಸಕ್ಕೆ ಆ ಸಂತ್ರಸ್ತ ಮಹಿಳೆ ಬಂದ ಯಾರು ಕೂಡ ಕಿಡ್ನಾಪ್ ಮಾಡಿಲ್ಲ, ಅದು ಸಮಾಜ ಅದು ಅದ್ರ ಗಂಧನೇ ಕೂಡ ಗೊತ್ತಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾಯ್ತು. ಈ ಈ ಈ ಘಟನೆ ಕೇಳಿದ ಮೇಲೆ ಅಧಿಕಾರಿಗಳಿಗಾಗ್ಲಿ ರಾಜಕಾರಣಿಗಳಿಗಾಗ್ಲಿ ಆ ಎಮ್ಮ ಬಂದು ಹೇಳಿಕೆ ಕೊಟ್ಟ ಮೇಲೆ ಮಾನ ಮರ್ಯಾದೆ ಐತಲ್ವ ಅಂತಕ್ಕಂಥ ನಾವು ಕೇಳ್ಬೇಕಾಗ್ತದೆ. ಅಟ್ಲೀಸ್ಟ್ ಯಾರೇ ಒಬ್ರು ಕೂಡ ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಒಬ್ಬ ರಾಜ್ಯದ ಮಂತ್ರಿ ಆಗಿರ್ತಕ್ಕಂಥವ್ರು ತಪ್ಪು ಮಾಡಿ ಅರೆಸ್ಟ್ ಮಾಡ್ಲಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಯಾರು ಕಂಪ್ಲೇಂಟ್ ಕೊಟ್ರು, ಆ ಎಮ್ಮ ಎಲ್ಲೈತೆ, ಆ ಎಮ್ಮ ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋಗಾರೆ ಅಂತ ಸತ್ಯನ ಪರಿಶೀಲನೆ ಮಾಡೋದು ಮುಖ್ಯ ಮುಚ್ಚಿಂತವಾಗಿ ದೇವೇಗೌಡರ ಕುಟುಂಬನ ಬೀದಿಗೆ ತರಬೇಕು ಅಂತ ಹೇಳಿ ಅರೆಸ್ಟ್ ಮಾಡಿಸ್ತಿರಲ್ಲ, ಈ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಾವು ಧಿಕ್ಕಾರ ಕೂಗ್ಲಿಕ್ಕೋಸ್ಕರ ಬಂದಿದ್ದೀವಿ. ಒಂದ್ ಹೇಳ್ತೀವಿ, ಪ್ರಜ್ವಲ್ ಒಬ್ಬ ಈ ಕೆಲಸದಲ್ಲಿಲ್ಲ, ಹೆಣ್ಮಕ್ಳು ಅವ್ರು ಹೇಳ್ತಾರೆ, ನಾನು ಹೆಣ್ಮಕ್ಳು ಬಾರ ಗೌರವ ಇಟ್ಕೊಂಡು ನಾವು ಕೂಡ ಸಂಸ್ಥೆಗೆಲ್ಲರೂ ಕೂಡ ದುಡ್ಡು ಕೊಡ್ರಿ, ನಾವು ನಿಮ್ಗೆ ಧೈರ್ಯ ತುಂಬ್ತೀವಿ ಅಂತ ಹೇಳ್ತಾರಲ್ಲ ರಾಜ್ಯದ ಮುಖ್ಯಮಂತ್ರಿಗಳು. ದುಡ್ಡು ಕೊಟ್ಟು ಹೆಣ್ಮಕ್ಳಿಗೆ ಧೈರ್ಯ ತುಂಬಿದ್ರೆ ನಾಳೆ ರಾಜ್ಯ ಯಾವ ಕಡೆಗೆ ಸಾಕ್ತದೆ ಅಂತಕ್ಕಂಥ ಯತ್ನ ಮಾಡಕ ನೀವೆಲ್ಲ ಒಂದ್ ಕಡೆ ಈ ತರ ಈ ತರ ಒಂದು ವ್ಯವಸ್ಥೆಗೆ ಒಂದು ಲೈಂಗಿಕ ಪೋಷಣೆಗೆ ಸಾವಿರಾರು ಜನ ನೀವು ಪೋಷಣೆ ಕೊಟ್ಟಂಗಾಯ್ತಲ್ಲ ಅಮ್ಮ ಸ್ವಾಮಿ, ನೀವೇ ಪೋಷಣೆ ಕೊಟ್ಟಂಗಾಯ್ತಲ್ಲ. ನೀವು ನಾವು ದುಡ್ಡು ಕೊಡ್ತೀವಿ, ನೀವು ಸಂಸ್ಥೆ ಹೆದರ್ಕೋಬೇಡಿ ಅಂತ. ಸಂತ್ರಸ್ತರು ಕೂಡ ಈ ವಿಚಾರದಲ್ಲಿ ತಪ್ಪೈತೆ. ಅವರು ಕೂಡ ಒಬ್ಬ ಹೆಣ್ಮಗಳನ್ನ ಬೀದಿಗೆ ತಂದು ಇವತ್ತೆಲ್ಲ ಬೀದಿ ಬಿಟ್ಟಾಯ್ತು. ಆ ಹೆಣ್ಮಕ್ಳುಗಳು ಕೂಡ ನಾನು ಕೇಳಲಿಕ್ಕೆ ಬಯಸ್ತೀನಿ, ಅದೇನೇ ಇರ್ಲಿ ಸಾವಿರ ನೀವು ಅವರಿಬ್ರು ಒಪಿನಿಯನ್ ಮೇಲೆ ನಡೆದಿರ್ತಕ್ಕಂಥ ಈ ಕೆಟ್ಟಗಳಿಗೆ ಆಚೆ ತಂದ್ಮೇಲೂ ಕೂಡ ನೀವು ತಿರ್ಗಾ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದಾದ್ರೆ ನೀವು ಅವತ್ತು ಮಾಡಿರ್ತಕ್ಕಂಥ ಸರಿನಾ ಅಂತ ಪ್ರಶ್ನೆನ ಅವ್ರ ಮೇಲೂ ಕೂಡ ಎಷ್ಟೇ ಕೇಳಬೇಕು, ಅವ್ರ ಮೇಲೂ ಕೂಡ ಕಾನೂನು ಕ್ರಮ ತಗೋಬೇಕು. ಮುಂದೆ ಈ ತರ ವ್ಯವಸ್ಥೆ ಆಗದ ರೀತಿಯಲ್ಲಿ ಅವ್ರ ಮೇಲೂ ಕೂಡ ಕ್ರಮ ತಗೋಬೇಕು ಅಂತ ಕೂಡ ಉದ್ದೇಶ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.